I'll బాడు ఎందుకు హ్యాపీ బర్త్ డే నినబాడు ఎందుకు హ్యాపీ హ్యాపీ బర్త్ డే నడ దార్యలే కనసు చెల్లి నిన్నె కనసినలేమ హ తుంట happy happy birthday. Mi na baldo yendo para el hogar, beso happy happy birthday. ನಮ್ಮ ಬೆಂಗಳೂರು ಉತ್ತರ ರೈತ ಮೋರ್ಚಾದ ಅಧ್ಯಕ್ಷರು ನನಗೆ ಹಿರಿಯರು ನನ್ನ ಹಿತೈಷಿಗಳು ಹಾಗೂ ಮಾದನೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ವಿ ಎಸ್ ಎಸ್ ಎನ್ನ ಮಾಜಿ ಆದಂಥ ಜಿ ಜೆ ಮೂರ್ತಣ್ಣನವರು ಈ ಜನ್ಮದಿನದ ಸಂದರ್ಭದಲ್ಲಿ ಅವರಿಗೆ ಮೊದಲನೇದಾಗಿ ಶುಭಾಶಯವನ್ನು ಕೋರುತ್ತಾ ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಹನುಮಂತಣ್ಣನವರಿಗೂ ಈ ಶುಭ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಈ ಸಮಾಜ ಸೇವೆ ಮಾಡಲು ಅವಕಾಶ ಮಾಡಿಕೊಡಲಿ ಈ ಭಾಗದಲ್ಲಿ ಜಿ ಜೆ ಮೂರ್ತಣ್ಣ ಅಂದರೆ ಎಲ್ಲರಿಗೂ ಒಂದು ದಾನಯೋಗಿ ಅನ್ನದಾತ ಎಲ್ಲ ರೀತಿಯಲ್ಲೂ ಸಹಾಯಕರಾಗಿ ಸೇವೆ ಮಾಡ್ತಾಯಿದ್ದಾರೆ ಮುಂದೆ ಸಹ ಇದೇ ರೀತಿ ಸೇವೆ ಮಾಡಲು ಅವಕಾಶ ಮಾಡಿಕೊಡಲಿ ಭಗವಂತ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಜೀಜಮೂರ್ತನಗೂ ಹಾಗೂ ಹನುಮಂತಣ್ಣನಗೂ ಭಗವಂತ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರುತ್ತೇನೆ ಹನುಮಂತರಾಯಪ್ಪ ಅಂತಂದ್ಬಿಟ್ಟು ಮತ್ತು ನಮ್ಮ ಸ್ನೇಹಿತರಾದ ರಾಜಣ್ಣ ರಂಗಣ್ಣ ಜಯರಾಮು ರಾಮಚಂದ್ರವರು ಮತ್ತು ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಬಂದು ಅವ್ರಿಗೆ ಹಾಂ ನೀನು ಎಲ್ಲ ಎಲ್ಲರೂ ಬಂದು ಇವರಿಗೆಲ್ಲರೂ ಶುಭ ಕೋರ್ತಾ ಇದ್ದಾರೆ ಇವತ್ತು ಜಿ ಜೆ ಮೂರ್ತಿ ಅವ್ರದ್ದು ಮತ್ತು ಹನುಮಂತರಾಯಪ್ಪ ಅಂದ್ಬಿಟ್ಟು ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರು ಅವರ ಹುಟ್ಟುಹಬ್ಬ ಇರೋದರಿಂದ ಎಲ್ಲರೂ ಬಂದು ಶುಭ ಕೋರಿ ಅವರಿಗೆ ಶುಭ ಹಾರೈಸ್ತಾ ಇದ್ದಾರೆ ಹಾಗಾಗಿ ಎಲ್ರೂ ಮತ್ತು ಸಹಪಾಠಿಗಳೆಲ್ಲ ಬಂದು ಬೆಳಗ್ಗೆಯಿಂದ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಎಲ್ಲರೂ ತೆರಳ್ತಾ ಇದ್ದಾರೆ ಈ ಹುಟ್ಟುಹಬ್ಬದ ಶುಭಾಶಯಗಳು ಅದು ಹನುಮಂತರ ಇಪ್ಪರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ರಾಜು ಅಂತ ರಾಮಚಂದ್ರ ಅಂತ ನಮ್ಮ ಸ್ನೇಹಿತರಾದಂಥ ಮೂರ್ತಿ ಸರ್ಗೆ ಹುಟ್ಟಿದು ಶುಭಾಶಯಗಳು ಅವ್ರ ಅಂತ ಹನುಮಂತ ಸರ್ಗೆ ಹುಟ್ಟಿದ ಬುಭಾಶಗಳು ತುಂಬ ಖುಷಿಯಾಗುತ್ತೆ ತುಂಬ ಗ್ರ್ಯಾಂಡಾಗಿ ಇವತ್ತು ಎಷ್ಟು ಸೂಪರಾಗಿ ಎಷ್ಟು ಸಾವಿರ ಜ ಸಾವಿರ ಜನ ಬಂದಿರೋ ಇವತ್ತು ತುಂಬ ಸಖತ್ತಾಗಿ ಒಂದು ಪ್ರೋಗ್ರಾಮ್ ಒಂದು ಬರ್ತಡೇ ಅದ್ಭುತವಾಗಿ ನಡೀತಾ ಇದೆ ಆಲ್ ದ ಬೆಸ್ಟ್ ಒಳ್ಳೆದಾಗಲಿ ಅವ್ರ ಫ್ಯಾಮಿಲಿಗೆ ಮೂರ್ತಿ ಗ್ರೂಪ್ ಫ್ಯಾಮಿಲಿಗೆ ಒಳ್ಳೆದಾಗಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ ಒಂದು ಎಲ್ಪ್ ನೇಚರು ಒಂದು ಸೋಷಿಯಲ್ ವರ್ಕು ಅದೆಲ್ಲ ನೋಡಿದ್ರೆ ತುಂಬಾ ಯಾಕೆಂದ್ರೆ ಶ್ರೀರಾಮ ಅಂತ ಶ್ರೀರಾಮ ಎಸ್ ಶ್ರೀರಾಮ ಅವರೇ ಸರ್ ಎಸ್ ಕೊಡ್ತಾ ಇದ್ರಲ್ವಾ ಯಾಕೆಂದ್ರೆ ಅವರು ಅದನ್ನೇ ಸರ್ ನಾನು ಹೇಳುವಾಗಲೇ ಸೋಷಿಯಲ್ ವರ್ಕೇ ಅವ್ರದ್ದು ಕೆಲಸ ಅವ್ರಿಗೆ ಎಷ್ಟು ಯಾರೇ ಕಷ್ಟ ಆಗಿರಲಿ ಏನೇ ಪ್ರಾಬ್ಲಮ್ ಆಗಿರಲಿ ಯಾರು ಏನೂ ಇಲ್ಲ ಅಂತಂಗಿಲ್ಲ ಸರ್ ಅವ್ರ ಕೈಲಿ ಏನಾಗುತ್ತೆ ಕೊಡ್ತಾರೆ ಯಾಕೆಂದರೆ ನಾನು ಒಂದು ಮೂರು ವರ್ಷದ ಸ್ನೇಹಿತರು ನಾವು ಅವ್ರು ಒಂದ್ಸಲಿ ನಾನು ಅವ್ರ ಆಫೀಸಿಗೆ ಹೋದಾಗ ಏನೇ ಒಂದು ಕಾರ್ಯ ಆಗಲಿ ಒಂದು ಚಿಕ್ಕ ಹುಡುಗ ಬರಲಿ ಸಣ್ಣ ಹುಡುಗ ಬರಲಿ ಅವ್ರಿಗೆ ಯಾರ ಕೈಲಿ ಎಷ್ಟು ಪದ ಒಂದು ಸಾವಿರದ ಐದು ಯಾವ ಥರ ಯಾಕೆ ಕೊಡ್ತಾರೆ ಅಂದರೆ ಆ ವ್ಯಕ್ತಿಗೆ ಖುಷಿ ಆಗಬೇಕು ಆ ಖುಷಿ ಕೆಲಸ ಅವ್ರು ಮಾಡ್ತಾರೆ ಮನುಷ್ಯನಿಗೆ ಆ ಎಷ್ಟೇ ಇರ್ಬೋದು ಸರ್ ಒಬ್ಬ ವ್ಯಕ್ತಿ ಎಲ್ಪ್ ನೇಚರ್ ಇದೆಯಲ್ಲ ಆ ಎಲ್ಪ್ ನೇಚರ್ ಅವರಲ್ಲಿದೆ ಅದು ಒಳ್ಳೆತನ ಥ್ಯಾಂಕ್ ಯು ಮಚ್ ಸರ್ ಪ್ರತಿ ವರ್ಷ ಇದೇ ಥರ ಅಭಿಮಾನಿಗಳೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ ನಾವೇನು ಒಂದು ರೂಪಾಯಿ ಯಾವುದೂ ಖರ್ಚು ಮಾಡೋಲ್ಲ ಎಲ್ಲ ಅಭಿಮಾನಿಗಳಿಂದನೇ ಮಾಡ್ತಾಯಿದ್ದಾರೆ ಇವಾಗ ಸೊಸಿ ಕೊಡೋ ಕಾರ್ಯಕ್ರಮ ಯಾಕೆ ಜಿಲ್ಲಾ ರೈತ ಮೋರ್ಚೆ ಅಧ್ಯಕ್ಷ ಆಗಿರೋದ್ರಿಂದ ಹುಡುಗರೆಲ್ಲ ಸೊಸಿ ಸೊಸಿ ಕೊಡೋ ಕಾರ್ಯಕ್ರಮ ಹಸಿರು ಕ್ರಾಂತಿ ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶ ಅದಕ್ಕೋಸ್ಕರ ಸೊಸಿ ಕಡೆ ಕಾರ್ಯಕ್ರಮ ಈ ಥರ ರೈತರಿಗೆ ಸಂಬಂಧಪಟ್ಟಂಗೆ ಎಲ್ಲ ವ್ಯವಸ್ಥೆಗಳು ಮಾಡ್ತಾಯಿದ್ದೀವಿ ಇದರಲ್ಲಿ ನಾವೇ ಯಾವುದೇ ರೀತಿ ಖರ್ಚು ಮಾಡ್ತಾಯಿಲ್ಲ ಎಲ್ಲ ಸ್ನೇಹಿತರೆ ಇದ್ದಾರೆ ನಮಗೆ ನನ್ನ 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 ನನ್ನೊಂದು ಇಬ್ಬರದು ಒಂದೇ ದಿವಸಕ್ಕೆ ಹುಡ್ತಾ ನಮಗೆ ಸರಳವಾಗಿದೆ ಎಲ್ಲರೂ ಅಭಿಮಾನಿಗಳು ಮನೆ ಹತ್ರ ಬಂದು ಹೋಗ್ತಾ ಇದ್ದಾರೆ ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಅಲ್ವ ಏನು ಸಿಂಪಲ್ ಏನಿಲ್ಲ ಇಲ್ಲ ಇಲ್ಲ ತೃಪ್ತಿ ಇನ್ನೂ ಚೆನ್ನಾಗಿದೆ ಅಂತ ಅನಿಸ್ತು ಯುಕ್ತ ಗಿಡ ಗಿಡ ಸಸಿ ನೆಡೋದು ಮತ್ತು ರೈತರ ಪರವಾಗಿ ಹೋರಾಟ ಮಾಡೋದು ಈಗಾಗಲೇ ಮೇವಿಂದು ಮೇ ಕೊಡ್ತೀನಿ ಅಂತ ಕೇಂದ್ರ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದಿಂದ ಮೂರುವರೆ ಕೋಟಿ ಮುನ್ನೂರು ಮೂರುವರೆ ಸಾವಿರ ಕೋಟಿ ದುಡ್ಡು ಅನುದಾನ ಬಿಡುಗಡೆ ಮಾಡಿಕೊಂಡಿದ್ದಾರೆ ಅದು ಯಾವುದಾದ್ರೆ ಯಾವುದೇ ರೀತಿ ಅನುದಾನ ಸರಿಯಾಗಿ ಸಮರ್ಪಕವಾಗಿ ರೈತರಿಗೆ ತಲುಪ್ತಾ ಇಲ್ಲ ಅದ್ರ ಬಗ್ಗೆ ನಾಳೆಯಿಂದ ಹೋರಾಟ ಮಾಡ್ತಾಯಿದ್ದೆ ಅದೆಲ್ಲ ನಮ್ಮದು ಯಾವುದೂ ಇಲ್ಲ ಎಲ್ಲ ಅಭಿಮಾನಿಗಳೇ ನೀರಿನ ಕ ಏನು ಮಾಡಿದ್ರು ಇವತ್ತು ನಾವು ಯಾವುದೇ ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ ಎಲ್ಲ ಅಭಿಮಾನಿಗಳೇ ಜನಗಳಿಗೆ ತಲುಪಬೇಕು ಬಡವ್ರಿಗೂ ನಾವು ಮಾಡಿದ ಕೆಲಸ ತಲುಪಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಅಭಿಮಾನಿಗಳು ಆ ಕೆಲಸ ಯು